ವಾರಕ್ಕೊಂದು ಕಥೆ ಕಥಾಸರಣಿ ಕೇಳಿ ಕಥೆ ಪ್ರೇಮ. ಪ್ರಿಯ ಕೇಳುಗರೆ, ಇದೊಂದು ಸತ್ಯಕಥೆ, ಕೇಳ್ಕೊಂಡು ಬರೋಣ ಬನ್ನಿ. ವಿಸ್ಮಯಗೊಂಡ ಕಂಗಳಿಂದ ಪ್ರಮೋದನು ಹೋದ ದಾರಿಯನ್ನು ರೆಪ್ಪೆ ಬಡಿಯದೆ ಪ್ರೇಮ ನೋಡುತ್ತಾ ನಿಂತು ಬಿಟ್ಟಳು. ಹೊರಗಡೆ ಕತ್ತಲೆ ಕವಿಯುತ್ತಿತ್ತು. ಕತ್ತಲೆಯ ಅಂಧಕಾರ ಮುಷ್ಟಿಯಲ್ಲಿ ಬಿಗಿದಂತಾಯಿತು. ಸಿಟ್ಟು ತಾತ್ಸಾರ ಸೇಡುಗಳ ಜ್ವಾಲೆಯಾಗಿ ಉರಿಯಹತ್ತಿದವು. ಇನ್ನೊಂದೆಡೆ ಕೆಂಗಟ್ಟ ಬಡತನ, ನಿರ್ಗತಿಕತೆ, ನಿಸ್ಸಹಾಯ ಹೆಣ್ಣುತನ ಆ ಉರಿಯನ್ನು ಅಲ್ಲಿಯೇ ನಂದಿಸಿಬಿಡುವ ಸತತ ಪ್ರಯತ್ನದಲ್ಲಿ ತೊಡಗಿದ್ದವು. ಇವುಗಳ ದ್ವಂದ್ವ ಯುದ್ಧದ ನಡುವೆ ಪ್ರೇಮ ಸೋಲುವಂತೆಯೂ ಇಲ್ಲ, ಗೆಲ್ಲುವಂತೆಯೂ ಇಲ್ಲ. ಪ್ರೇಮ ಮೂವತ್ತೆರಡು ವರ್ಷಗಳವರೆಗೂ ಮಮತೆ, ಪ್ರೇಮ, ಪ್ರೀತಿಗಾಗಿ ಹಾತೊರೆಯುತ್ತಾ ಕಳೆದ ದಿನಗಳನ್ನು ನೆನೆಯುತ್ತಾ ನಿಂತುಬಿಟ್ಟಳು. ಪ್ರೇಮ ಹುಟ್ಟುತ್ತಲೇ ತಾಯಿ ಕಳೆದುಕೊಂಡ ತಬ್ಬಲಿ, ಮುಂದೆ ಮಲತಾಯಿಯ ತಾರತಮ್ಯದ ಮಧ್ಯೆ ನೊಂದ ಬೆಳವಣಿಗೆ. ತಂದೆ ತಾನು ತಾಯಿ ಇಲ್ಲದ ಮಗುವೆಂದು ಹೆಚ್ಚು ಅಕ್ಕರೆಯಿಂದಲೇ ನೋಡುತ್ತಿದ್ದರು. ಅವನ ಆರ್ಥಿಕ ಪರಿಸ್ಥಿತಿ ಅಷ್ಟಕ್ಕಷ್ಟೇ. ಅವಳ ಕೇಳಿದ್ದ ಯಾವ ವಸ್ತುಗಳನ್ನು ತಂದು ಕೊಡಲಾಗದೆ ಪರದಾಡುತ್ತಿದ್ದರು. ತಂದೆಯ ಆ ಮಮತೆಯಲ್ಲಿ ಬೆಳೆಯುವ ಭಾಗ್ಯ ಬಹಳ ಕಾಲದವರೆಗೆ ಒದಗಿ ಬರಲಿಲ್ಲ. ಅಂದು ತಂದೆ ಇಷ್ಟೊತ್ತಾದರೂ ಯಾಕಮ್ಮ ಮನೆಗೆ ಬರಲಿಲ್ಲ ಅಂತ ತನ್ನ ತೊದಲು ನುಡಿಯಿಂದ ಮಲತಾಯಿಯನ್ನು ಉಸಿರು ಬಿಡದೆ ಕೇಳಿದಳು. ಎಲ್ಲಿಗೆ ಹೋಗ್ತಾರೆ ಹಾಳಾಗೋಕೆ, ಬಂದೇ ಬರ್ತಾರೆ, ನೀನು ಸುಮ್ಮನೆ ಮೂಲೆಯಲ್ಲಿ ಕುಳಿತುಕೋ, ನನಗೆ ಪೂಜೆ ಮಾಡೋದಿದೆ ಎಂದು ಗದರಿಸಿದಳು. ಅದು ನಿಜವೇನೋ ಅಂತ ತನ್ನ ಪುಟ್ಟ ಪಾದವನ್ನು ಹೊತ್ತುಕೊಂಡು ಲಘು ಬಗೆಯಿಂದ ಮೂಲೆ ಹಿಡಿದಳು. ಎಷ್ಟೊತ್ತು ಕುಳಿತರೂ ತಂದೆ ಬರಲೇ ಇಲ್ಲ. ಹೊರಗೆ ಯಾರೋ ಬಂದ ಸದ್ದ ಕೇಳಿಸಿ ಓಡಿ ಹೋಗಿ ನೋಡಿದಳು. ತಂದೆಯ ಮುಖ ಕಂದುಗೆಟ್ಟಿದೆ. ನಾಲ್ಕು ಜನರು ಅವರನ್ನು ಹೊತ್ತು ತಂದ ದೃಶ್ಯ ಎದೆಯಲ್ಲಿ ನಾಟಿತ್ತು. ತಂದೆ ಮಾತನಾಡದೇ ಇರುವುದನ್ನು ನೋಡಿ ಮೂರ್ಛೆ ಬಂದು ಬಿದ್ದು ಬಿಟ್ಟಳು. ಅವಳು ಎಚ್ಚೆತ್ತು ಮರಳಿ ಈ ಜಗತ್ತಿಗೆ ಸೇರುವುದರಲ್ಲಿಯೇ ತಂದೆಯೂ ಇಲ್ಲ, ಅವರ ದೇಹವೂ ಇಲ್ಲ. ಎದುರಿಗೆ ಅವರ ಫೋಟೋದ ಮೇಲೆ ದೊಡ್ಡದೊಂದು ಹಾರು ಹಾಕಲಾಗಿತ್ತು. ಯಾಕಮ್ಮ ಅಪ್ಪ ಎಲ್ಲಿ ಎಂದಳು. ಎಲ್ಲಿ ನಿನ್ನ ಕೆಟ್ಟ ಹಣೆ ಬರದಿಂದ ಎಲ್ಲರನ್ನೂ ನುಂಗುತ್ತಾ ಇದೀಯಾ, ಇನ್ನು ನನ್ನನ್ನು ನುಂಗುತ್ತೀಯಾ, ನೀನು ಬಿಡೋದಿಲ್ಲ ಅಂತ ಜೋರಾಗಿ ಅಳಹತ್ತಿದರು. ತಾಯಿಯ ಯಾವ ಮಾತದ ಅರ್ಥವೂ ಆ ಪ್ರೇಮಳಿಗೆ ಆಗಲೇ ಇಲ್ಲ. ಸತ್ತ ತಂದೆ ಪರಿವಾರದ ಸೊಂಟು ಮುರಿದು ಹೋಗಿದ್ದ. ಇದ್ದ ಎರಡು ಎಕರೆಯಲ್ಲಿ ತಾಯಿ ಮನೆಯ ನಡೆಸಬೇಕು, ಅದು ಬಹಳ ಕಷ್ಟಕರವಾಗಿತ್ತು. ತಾಯಿಯ ಅಸಹಾಯಕಳಾಗುತ್ತಾ ಹೋದಷ್ಟು ಅವಳಲ್ಲಿ ಸಿಟ್ಟು ಸಿಡುಕು ಹೆಚ್ಚಾಗುತ್ತಾ ಹೋಯಿತು.
ಎಲ್ಲ ಸಿಟ್ಟು ಪ್ರೇಮಳ ಮೇಲೆ ತೆಗೆದು ಎರಡು ಹೊಡೆದು ಬಡೆದು ಸಮಾಧಾನವಾಗುತ್ತಿದ್ದಳು. ವಿಚಿತ್ರ ಸ್ವಭಾವದವಳಾದ ತಾಯಿ ತನ್ನ ಸ್ವಂತ ಮಗ ರಾಜು ಅಂದರೆ ತುಂಬಾ ಅಪರೂಪ, ತುಂಬಾ ಪ್ರೀತಿ. ಅವರ ಮೇಲೆ ಎಂದೂ ರೇಗಿದವಳಲ್ಲ, ಕೈ ಎತ್ತಿದವಳಲ್ಲ. ಮಗನೆಂದರೆ ವಂಶದ ಕುಡಿ, ಅವನಿಂದನೇ ಮನೆ ಬೆಳಗುವುದಿದೆ ಎನ್ನುವ ಭ್ರಮೆ ತಾಯಿಯ ಮೋಹದ ಜಾಲದಲ್ಲಿ ಬೆಳೆಯುತ್ತಾ ಬಂದ ರಾಜುವಿಗೆ ಮನೆಯ ಜವಾಬ್ದಾರಿ ಎಂದರೇನು, ಮನೆಯಲ್ಲಿ ಏನು ನಡೆಯುತ್ತದೆ ಯಾವುದರ ಚಿಂತೆಯೂ ಅವನಿಗೆ ಇರಲಿಲ್ಲ. ತನ್ನ ಗೆಳೆಯರಾಯಿತು, ತಾನು ಅಷ್ಟೇ ಅವನ ಪ್ರಪಂಚ. ತಾಯಿಗೆ ಅವನನ್ನು ತುಂಬಾ ಕಲಿಸಬೇಕೆನ್ನುವ ಚಪಲ. ಅವನು ಮಾತ್ರ ಶಾಲೆ ಎಂದರೆ ಅನರ್ಹರು ಮಾಡುವ ಕೆಲಸ ಅಂತ ಅವನ ಅಭಿಪ್ರಾಯವಾಗಿತ್ತು. ಎಸ್ಎಸ್ಎಲ್ಸಿ ಆದ ಕೂಡಲೇ ಇನ್ನು ಮುಂದೆ ನನಗೆ ಕಲಿಯಲು ಸಾಧ್ಯವೇ ಇಲ್ಲ ಅಂತ ಕಡಾಖಂಡಿತವಾಗಿ ತಿಳಿಸಿಬಿಟ್ಟನು. ಪ್ರೇಮ ಬುದ್ಧಿವಂತೆ, ಎಲ್ಲ ಕಲೆಗಳಲ್ಲೂ ಪರಿಣಿತಳಾಗಿದ್ದಳು. ಅವಳನ್ನು ಮುಂದೆ ಕಲಿಸಲು ಸಾಧ್ಯವಿಲ್ಲವೆಂದು ಅವಳ ಆಸೆಯ ಬಳ್ಳಿಯನ್ನು ಅಲ್ಲಿಯೇ ಚಿವಿಟಿ ಒಬ್ಬ ಸಿರಿವಂತ ಮುದಿಯನ್ನು ನೋಡಿ ಗಂಟು ಹಾಕಿಯೇ ಬಿಟ್ಟಳು ತಾಯಿ. ಅಂಥ ಸುಂದರಿಯಲ್ಲದ ಪ್ರೇಮ ಕಂದು ಬಣ್ಣ, ಸುಂದರವಾದ ಕಣ್ಣುಗಳು, ತೆಳುವಾದ ದೇಹ, ಮೊಣಕಾಲು ದಾಟಿದ ಕೇಶರಾಶಿ ಮಾತ್ರ ಅವಳನ್ನು ಸುಂದರಳನ್ನಾಗಿ ಕಾಣಿಸಿಕೊಳ್ಳುತ್ತಿದ್ದಳು. ಒಲ್ಲದ ಮನಸ್ಸಿನಿಂದ ಗಂಡನ ಮನೆ ಸೇರಿದಳು. ತಾಯಿಯ ಮನೆಯ ವಾತಾವರಣಕ್ಕಿಂತ ಅತ್ತೆಯ ಮನೆಯ ವಾತಾವರಣವೂ ಹೆಚ್ಚಾಗಿ ಬೇರೇನೂ ಆಗಿರಲಿಲ್ಲ. ಅತ್ತೆಗೆ ಮುದಿತನದ ಆವರಿಸಿದ್ದರೂ ಅವಳ ದರ್ಪ ಎಳ್ಳಷ್ಟೂ ಕಡಿಮೆಯಾಗಿರಲಿಲ್ಲ. ಪ್ರೇಮ ಚಿಕ್ಕ ಮಗುವಾದರೂ ಅವಳನ್ನು ಕಾಡಿಸುವುದೇ ಅವಳ ಹಕ್ಕಾಗಿತ್ತು. ಅವಳಿಗೆ ಯಾವಾಗಲೂ ಆಟದತ್ತ ಧ್ಯಾಸವಿರುತ್ತಿತ್ತು. ಚಿತ್ರ ಬರೆಯುವುದೆಂದರೆ ಅವಳಿಗೆ ಬಲು ಇಷ್ಟ. ಅತ್ತೆ ಆಟಕ್ಕೆ ಹೊರಗೆ ಬಿಡುತ್ತಿರಲಿಲ್ಲ. ಮನೆಯಲ್ಲಿಯೇ ಕುಳಿತು ಚಿತ್ರ ಬರೆಯುತ್ತಾ ಕೂಡುವಳು. ಅತ್ತೆ ಬಂದವಳೇ ಅವಳ ಪೆನ್ನನ್ನು ಕಸಿದು ಎಸೆಯುವಳು. ಪ್ರೇಮ ಕುಳಿತಲ್ಲಿಂದ ಪೆನ್ನು ಹೋಗಿ ಬೀಳುವ ಸ್ಥಳ, ಅದರ ವೇಗವನ್ನು ಎಣಿಸುತ್ತಾ ಮೌನವಾಗಿ ಕುಳಿತು ಬಿಡುತ್ತಿದ್ದಳು. ಮತ್ತೆ ಅತ್ತೆ ಹೇಳಿದ ಕೆಲಸವನ್ನು ಮಾಡುವಳು. ಮಮತೆಯೇ ಕಾಣದ ಹಸುಳೆಗೆ ವಾತ್ಸಲ್ಯದ ಬೇಗೆಯ ಸುಖವೇನು ತಿಳಿದಿತ್ತು. ಆದರೆ ತನ್ನ ಮುದಿ ಗಂಡನ ವರ್ತನೆ ಅವಳಿಗೆ ಕಿಂಚಿತ್ತೂ ಹಿಡಿಸಲಿಲ್ಲ. ಒಂದು ದಿನ ಅವಳು ರಾತ್ರಿ ಓಡುತ್ತಾ ತನ್ನ ತಾಯಿಯ ಮನೆಯನ್ನು ಸೇರಿದಳು. ಪ್ರೇಮ ಈ ರೀತಿ ಮನೆ ಬಿಟ್ಟು ಓಡಿ ಬಂದದ್ದು ನೋಡಿ ಪ್ರೇಮಳ ತಾಯಿಗೆ ಹೊಟ್ಟೆಬೇನೆ ಶುರುವಾಯಿತು. ಪ್ರೇಮ ಬಿಕ್ಕಳಿಸುತ್ತಾ ಆ ಮನೆಯಲ್ಲಿ ನಾನು ಇರಲಾರೆ ಎಂದು ತನ್ನ ನಿರ್ಧಾರವನ್ನು ತಿಳಿಸಿಯೇ ಬಿಟ್ಟಳು. ಏನೇ ಅದು ನಿನ್ನ ಅತ್ತೆ ಮನೆ, ಇಲ್ಲಿ ಇರೋಕೆ ನಿಮ್ಮ ಅಪ್ಪ ನಿನಗೆ ಆಸ್ತಿ ಪಾಸ್ತಿ ಬಿಟ್ಟು ಹೋಗ್ಯಾನೇನು ಅಂತ ಒದರಾಡಿದಳು. ಪ್ರೇಮ ಮಾತ್ರ ಸುಮ್ಮನೆ ಒಳಗೆ ನಡೆದಳು. ಗಂಡ ಬಿಟ್ಟ ಹೆಣ್ಣು ಎಂಬ ಪಟ್ಟಿ ಹಣೆಗೆ ಕಟ್ಟಿಕೊಂಡು ಶಾಲೆಗೆ ಹೋಗಲಾರಂಭಿಸಿದಳು.
ಅವಳು ತಾಯಿಗೆ ಹೇಳಿದಳು, ನಾನು ತುಂಬಾ ಕಲಿತು ನಿಮ್ಮ ಇಬ್ಬರನ್ನು ನೋಡ್ಕೊಳ್ತೀನಮ್ಮ, ನನ್ನನ್ನು ಕಳಿಸಬೇಡ ಅಂತ ಬೇಡಿಕೊಂಡಳು. ಅವಳು ತನ್ನನ್ನು ಸಾಕಿ ಸಲಹಬಹುದು ಎನ್ನುವ ಆಸೆಯಿಂದ ಅವಳಿಗೆ ಶಾಲೆಗೆ ಕಳಿಸಲು ಪ್ರಾರಂಭಿಸಿದರು. ಶಾಲೆಯಲ್ಲಿ ಪ್ರಥಮ ಶ್ರೇಣಿಯಲ್ಲಿಯೇ ಉತ್ತೀರ್ಣಳಾಗ್ತಾ ಹೋಗ್ತಾಳೆ. ಮಗ ಮಾತ್ರ ತಿಂದು ತಿರುಗುವ ಗೂಳಿಯಂತೆಯೇ ಬೆಳೆಯುತ್ತಾ ನಡೆದನು. ಪ್ರೇಮ ಹೊಲಿಗೆಯ ಯಂತ್ರವನ್ನು ಕಲಿತಳು. ಶಾಲೆ ಮುಗಿದ ಮೇಲೆ ಎರಡು ಗಂಟೆಯವರೆಗೂ ಹೊಲಿಗೆಯ ಕೆಲಸ ಮಾಡಿ ಮನೆಯ ಖರ್ಚನ್ನು ನಿಭಾಯಿಸಲು ಪ್ರಾರಂಭಿಸಿದಳು. ಅವಳು ಹೆಚ್ಚಿಗೆ ಕಲಿಯಲು ಸಾಧ್ಯವಾಗಲಿಲ್ಲ. ಶಿಕ್ಷಕಿಯಾಗುವ ಪರೀಕ್ಷೆಯನ್ನು ಉತ್ತೀರ್ಣಳಾಗಿ ಶಾಲೆಗೆ ಹೋಗಲು ಪ್ರಾರಂಭಿಸಿದಳು. ಈಗ ಪ್ರೇಮಾಳೆ ಮನೆಯ ಯಜಮಾನಿ. ಅವಳ ಸಂಬಳದಿಂದಲೇ ಮನೆ ಖರ್ಚು ನಡೆಯಬೇಕು. ಪ್ರೇಮ ಮಾತ್ರ ತಾಯಿ ಅಣ್ಣನನ್ನು ಬೇರೆ ಬಗೆಯಲೇ ಇಲ್ಲ. ಅವರನ್ನು ಸಾಕಿ ಸಲುವುದು ತನ್ನ ಕರ್ತವ್ಯವೆಂದು ತಿಳಿದುಕೊಂಡಳು. ತನ್ನ ಮುಂದಿನ ಜೀವನಕ್ಕಾಗಿ ಧನವನ್ನು ಕೂಡಿಸಿಡಲು ಪ್ರಾರಂಭಿಸಿದಳು. ಶಾಲೆಯ ಮಕ್ಕಳ ಅಕ್ಕರೆಯ ಶಿಕ್ಷಕಿಯಾಗಿ ಪ್ರೇಮದ ಖಣಿಯಾಗಿಯೇ ಮುಂದುವರೆದಳು. ಸಣ್ಣ ಹೊಂಡದಲ್ಲಿ ಶಾಂತವಾಗಿ ನಿಂತ ನೀರಿನಂತಿದ್ದಳು ಪ್ರೇಮನ ಬದುಕು. ಆ ಹೊಂಡಕ್ಕೆ ಕಲ್ಲೆಸೆದು ರಾಡಿಗೊಳಿಸಿದ ಪ್ರಮೋದ. ಪ್ರಮೋದ ಪ್ರಭಾವ ಬೀರುವ ವ್ಯಕ್ತಿತ್ವ, ನೋಡಿದೊಡನೆ ಮೋಡಿಗೊಳಿಸುವಂತ ಎತ್ತರದ ನಿಲುವು. ಆ ಮುಖದ ಹಿಂದೆ ಇನ್ನೊಂದು ಕ್ರೂರ ಮುಖ ಅಡಗಿದೆ ಎನ್ನುವುದು ಯಾರೂ ಅರಿಯಲು ಸಾಧ್ಯವೇ ಇಲ್ಲದಂತ ಮೋಡಿಗ. ಅವನು ಯಾವುದೇ ವಿಷಯವಾಗಲಿ ಮಾರ್ಮಿಕವಾಗಿ ಮಾತನಾಡಬಲ್ಲವನೂ ಆಗಿದ್ದನು ಮತ್ತು ಪತ್ರಿಕೆಯ ಸ್ಥಳೀಯ ವರದಿಗಾರನು ಕೂಡ. ಅವನಿಗೆ ಎಲ್ಲರೂ ಚಿರಪರಿಚಿತರು. ಈ ಯುವಕನ ಬಗ್ಗೆ ಪ್ರೇಮಾಳಿಗೆ ಅಪಾರ ಅಭಿಮಾನವಿತ್ತು. ಆದರೆ ಅವನು ಪ್ರೇಮಾಳನ್ನು ಅರಸಿ ಬಂದಿದ್ದು ಅಚ್ಚರಿಯ ಮಾತಾಗಿತ್ತು. ಬರಡಾದ ಗಿಡಕ್ಕೆ ಚಿಗುರೊಡೆದ ಭಾಸವಾಗಿ ಪ್ರೇಮ ಅಂಥ ಸುಂದರಿಯೂ ಅಲ್ಲ, ಮೇಲಾಗಿ ತಾನೊಂದು ಸಾಮಾನ್ಯ ಶಿಕ್ಷಕಿ, ನನ್ನನ್ನೇಕೆ ಇವನು ಅರಸಿ ಬಂದನು ಎಂದುಕೊಂಡು ದಿನಗಟ್ಟಲೆ ಲೆಕ್ಕ ಹಾಕಿದಳು. ಆದರೆ ಪ್ರಮೋದನ ಮಾತಿನ ಮೋಡಿಗೆ ಮರಳಾಗಿ ಹೋಗಿದ್ದಳು. ಬಹುಶಃ ಇದುವೇ ಪ್ರೀತಿ ಇರಬಹುದು ಅಂತ ನಂಬಿದಳು. ಅವನು ಹೇಳಿದ ಒಂದು ಮಾತನ್ನೂ ಅಲ್ಲಗಳೆಯುತ್ತಿರಲಿಲ್ಲ. ಅವನ ಇಷ್ಟಾರ್ಥಗಳನ್ನೆಲ್ಲ ಪೂರೈಸುತ್ತಾ ಪ್ರೇಮ ಸಾಗರದಲ್ಲಿ ಮುಳುಗಿ ಹೋಗಿದ್ದಳು. ಇವರ ವಿಷಯ ತಾಯಿಗೆ ತಿಳಿಯಲು ಬಹಳ ಸಮಯವೇನೂ ಬೇಕಾಗಲಿಲ್ಲ. ಹೇಗಾದರೂ ಮಾಡಿ ಮಗಳಿಗೆ ಗಂಡ ಸಿಕ್ಕನಲ್ಲ ಅನ್ನುವ ಸಂತಸದಲ್ಲಿ ಇದ್ದಳು. ಮಗುನ ಮದುವೆಯನ್ನು ಇವಳ ಕೈಯಿಂದಲೇ ಮಾಡಿ ಮುಗಿಸಬೇಕೆಂದು ಹೊಂಚು ಹಾಕಿದಳು. ಹಾಗೆ ಪ್ರೇಮಾಳನ್ನು ಕೇಳಿಯೇ ಬಿಟ್ಟಳು. ಹೇಗಾದರೂ ಮಾಡಿ ನನ್ನ ಮಗುನ ಮದುವೆಯನ್ನು ಕೂಡ ಮಾಡಿಬಿಡಮ್ಮ ಅಂತ ಬಹಳ ಹಾತೊರೆದಳು. ಅವಳ ಮಾತನ್ನು ನಿರಾಕರಿಸದೆ ಪ್ರೇಮ ಮದುವೆ ಮಾಡಿಯೇ ಬಿಟ್ಟಳು. ಹಾಗೆ ಅವರ ಸಂಸಾರದ ಹೊಣೆಯನ್ನು ಕೂಡ ಹೊತ್ತುಕೊಂಡಳು. ಈತ ಪ್ರಮೋದ ಪ್ರೇಮ ಇಷ್ಟು ದಿವಸದವರೆಗೂ ಕೂಡಿಟ್ಟ ಹಣವನ್ನು ಸ್ವಲ್ಪ ಸ್ವಲ್ಪವಾಗಿ ಬಳಸುತ್ತಾ ಮುಗಿಸಿಯೇ ಬಿಟ್ಟಿದ್ದ. ಈಗ ಪ್ರೇಮಾಳ ಕೈ ಪೂರ ಖಾಲಿಯಾಗಿದೆ. ಬರುವ ಸಂಬಳದಲ್ಲಿ ಸಾಲದ ಕಂತು ತುಂಬಬೇಕು. ತಾಯಿ ಅತ್ತಿಗೆ ಅಣ್ಣಂದರನ್ನು ಸಾಕಿ ಸಲಹಬೇಕು.
ಮೊದಮೊದಲು ಪ್ರಮೋದನು ದುಡ್ಡು ಕೇಳಿದಾಗ ಒಮ್ಮೆ ಸಂತಸದಿಂದ ಕೊಟ್ಟು ಬಿಡುತ್ತಿದ್ದಳು. ಇತ್ತಿತ್ತಲಾಗಿ ಅವನ ವರ್ತನೆಯಲ್ಲಿ ಬದಲಾವಣೆ ಕಾಣಿಸಲಾರಂಭಿಸಿತು. ಅವನು ಬರ್ತೀನಿ ಅಂತ ಹೇಳಿ ಹೋದವನು ಹತ್ತು ದಿನಗಳು ಆದರೂ ಬರದೇ ಇರುವನು. ಸಂಬಳ ಬರುವ ದಿನದ ಆಚೆ ಈಚೆ ಇವಳ ಸುತ್ತಲೂ ಓಡಾಡುವುದೆಲ್ಲವದ ಅರ್ಥ ಸ್ವಲ್ಪ ಸ್ವಲ್ಪ ಆಗಹತ್ತಿತು. ಇರಲಿ ಬಿಡು, ಇಷ್ಟಾದರೂ ನನ್ನ ಗಂಡನಾಗುವನಲ್ಲ ಅಂತ ಸಮಾಧಾನ ಪಡೆಯುತ್ತಿದ್ದಳು. ಒಂದು ದಿನ ಲಘು ಬಗೆಯಿಂದ ಆಟೋ ಏರಿ ಪ್ರಮೋದನು ಇದ್ದ ರೂಮಿಗೆ ತಲುಪಿದಳು. ಪ್ರಮೋದ ಬಾಗಿಲವನ್ನು ತೆಗೆದ. ಪ್ರೇಮಾಳನ್ನು ನೋಡಿ ಅವನ ಮುಖ ಕಳೆಗುಂದಿತ್ತು. ತೋರುಗೊಡದೆ, ಓ ಪ್ರೇಮ ಮೇಡಂ, ಬರ್ರಿ ಬರ್ರಿ, ಒಳಗೆ ಬನ್ನಿ ಬನ್ನಿ, ನನ್ನ ಹೆಂಡತಿ ನೋಡ್ರಿ ಇವಳು ಅಂತ ಅಲ್ಲಿಯೇ ಕುಳಿತ ಸುಂದರವಾದ ಆತ್ಮೀಯ ಶಾಂತಿ ಪ್ರೇಮಾಳ ಪ್ರೀತಿಯ ಗೆಳತಿ. ಆಕಾಶವೇ ಕಳಚಿದಂತಾಯಿತು. ಯಾವುದು ಸತ್ಯ ಯಾವುದು ಮಿಥ್ಯ ತಿಳಿಯಲೇ ಇಲ್ಲ. ಪ್ರೇಮ ಇದ್ದಲ್ಲಿ ಶಾಂತಿ ಇರಬೇಕು, ಶಾಂತಿ ಇದ್ದಲ್ಲಿ ಪ್ರೇಮಳು ಇರಲೇಬೇಕು. ಇಂಥ ಗೆಳತಿಯಿಂದ ಈ ಘಾತಕೀಯ ಕೃತ್ಯ ಅವಳಿಗೆ ಬೆನ್ನಲ್ಲಿ ಚೂರಿ ಇಟ್ಟಂತಾಯಿತು. ಶಾಂತಿ ಮುಂದೆ ಬಂದು, ನಾನು ಪ್ರಮೋದನು ಹೋದ ವರ್ಷವೇ ಮದುವೆಯಾದೆವು ಕಣೆ, ನಿನಗೆ ಹೇಳಲು ಧೈರ್ಯ ಸಾಲಲಿಲ್ಲ ಅಂತ ಕೆಳಮುಖ ಹಾಕಿ ಹೇಳಿದಳು. ಪ್ರೇಮ, ಸಾಕು ಸಾಕು, ಒಂದು ಶಬ್ದವೂ ಮಾತನಾಡಬೇಡಿ ಅಂತ ಅಲ್ಲಿಂದ ಎದ್ದು ಭಾರವಾದ ಹೆಜ್ಜೆ ಹೊತ್ತು ಪ್ರಮೋದನನ್ನೊಮ್ಮೆ ದೀರ್ಘವಾಗಿ ನೋಡಿ, ಎಂಥ ಮೋಸದ ಮುಖವಾಡವಯ್ಯ ಅಂತ ಮನದಲ್ಲೇ ಅಂದು ಹೊರನಡೆದಳು. ಅವಳ ಹಿಂದೆಯೇ ಪ್ರಮೋದ ಓಡುತ್ತಾ ಬಂದ. ಅವಳ ಭುಜವನ್ನು ಗಟ್ಟಿಯಾಗಿ ಹಿಡಿದು, ಪ್ರೇಮ, ನನ್ನನ್ನು ಕ್ಷಮಿಸು, ನೀನು ಕಣ್ಣೀರು ಹಾಕಬೇಡ, ದಯವಿಟ್ಟು ನನಗೆ ಕ್ಷಮಿಸಿದೀಯಾ ಅಂತ ಒಂದು ಮಾತು ಹೇಳು, ನನಗೆ ಅಷ್ಟೇ ಸಾಕು ಅಂತ ಅಂಗಲಾಚಿಸಿದ. ಪ್ರೇಮಾಳ ಭಾವನೆಗಳೆಲ್ಲ ಚೂರಿಯಿಂದ ಇರಿ ಇರಿದು ಅಕ್ಷಮ್ಯವಾದ ಅಪರಾಧ ಮಾಡಿದವನು ಕ್ಷಮೆ ಕೇಳುತ್ತಿರುವುದು ನೋಡಿ ಪ್ರೇಮ ನಕ್ಕಳು. ಹೋಗು, ನಾನು ಕ್ಷಮಿಸಿದ್ದೇನೆ ಅಂತ ಹೇಳಿಬಿಟ್ಟಳು. ಅಷ್ಟು ಸಾಕು, ಇನ್ನು ಮುಂದೆ ನೀನು ಸುಖವಾಗಿರು, ಅಷ್ಟೇ ಸಾಕು ನನಗೆ ಅಂತ ಹೇಳಿ ಹೊರಟೇ ಹೋದ. ನಡುದಾರಿಯಲ್ಲಿಯೇ ಅವಳಿಗೆ ವಿದಾಯ ಹೇಳಿ ಹೊರಟು ಹೋದ ದಾರಿಯನ್ನೇ ನೋಡುತ್ತಿದ್ದ ಪ್ರೇಮ ದಿಗಿಲು ಬಡಿದು ಹಾಗೆಯೇ ನಿಂತಿದ್ದಳು. ತಾನು ಯಾವುದರಲ್ಲೂ ಪ್ರಮೋದನ ಸರಿಸಾಟಿಯಲ್ಲವಾದರೂ ಅವನು ತನ್ನನ್ನು ಆರ್ಥಿಕ ನಿಚ್ಚಣಿಕೆಯಾಗಿ ಬಳಸಿದ, ಭಾವನೆಗಳೊಡನೆ ಆಟವಾಡಿದ್ದ. ಇತ್ತ ತಾಯಿ ತನ್ನ ಮಗನ ಮದುವೆಗಾಗಿ ಕೈಯೆಲ್ಲವೂ ಬರಿದಾಗಿಸಿದಳು. ಸಾಲದ ಹೊರೆ ಹೊರಿಸಿ ನಿಲ್ಲಿಸಿದಳು. ಒಂದೆಡೆ ನಾಲ್ಕು ಹೊತ್ತು ತನ್ನ ಸುಖ ದುಃಖ ನೋವು ನಲಿವು ಬೇನೆ ಬೇಸರಿಕೆಯನ್ನು ಹಂಚಿಕೊಂಡ ಒಡನಾಟದಲ್ಲಿದ್ದ ಪ್ರೀತಿಯ ಗೆಳತಿ ತನ್ನ ಗಂಡನಾಗುವನನ್ನೇ ಲಪಟಾಯಿಸಿ ಬಿಟ್ಟಿದ್ದು ಅಸಹ್ಯವಾಗಿತ್ತು. ಈ ಆಘಾತದಲ್ಲಿ ಪ್ರೇಮಳಿಗೆ ಕಂಬನಿ ಹರಿಯಲೇ ಇಲ್ಲ. ನೋವಿನ ವಿರಹದ ಉರಿ ಎದೆಯಲ್ಲಿ ಉರಿದು ಬೂದಿಯಾಗಿ ಹೋಗಿತ್ತು. ಆದರೆ ಪ್ರೇಮಾಳು ಜೀವನಕ್ಕೆ ಅಲ್ಲೇ ವಿರಾಮ ಕೊಡಲಿಲ್ಲ.
ಆ ಪೆಟ್ಟು ಅವಳ ಜೀವನದಲ್ಲಿ ಒಂದು ಪಾಠ ಕಲಿಸಿಕೊಟ್ಟಿತು. ಬಂಧು ಬಳಗ ಮಿತ್ರರು ಎಲ್ಲರನ್ನೂ ತನ್ನ ಆಯತದೊಳಗೆ ಇರಿಸಬೇಕು. ಯಾವುದನ್ನೂ ತನ್ನ ಶಕ್ತಿಯ ಮೀರಿ ಬಗೆಹರಿಸಲಾಗದು, ನಿರ್ವಹಿಸಲಾಗದು, ಜವಾಬ್ದಾರಿ ಹೊರೆಯಲಾಗದು. ಎಲ್ಲರ ಪ್ರತಿ ತನ್ನ ಕರ್ತವ್ಯವನ್ನು ಆದಷ್ಟರ ಮಟ್ಟಿಗೆ ವಹಿಸಬೇಕು. ಆದರೆ ಅದೇ ಇಡೀ ಜೀವನದ ದುಃಖಕ್ಕೆ ಕಾರಣವಾಗಬಾರದು ಎನ್ನುವ ಸತ್ಯವನ್ನು ಪ್ರೇಮ ಅರಿತಳು. ಪ್ರೇಮ ದಿನಗಟ್ಟಲೆ ಅಳುತ್ತಾ ಮನೆ ಹಿಡಿದು ಕುಳಿತುಕೊಳ್ಳಲಿಲ್ಲ. ತಾಯಿ ಮಗು ಸೊಸೆ ಬೇರೆ ಮನೆ ಮಾಡಿ ನಿಮ್ಮ ಸಂಸಾರವನ್ನು ಇನ್ನು ನೀವೇ ನಿಭಾಯಿಸಿರಿ ಅಂತ ಹೇಳಿ ಬೇಕಾದಷ್ಟು ಸಾಮಾನು ದುಡ್ಡನ್ನು ಕೊಟ್ಟು ವಿದಾಯ ಹೇಳಿದಳು. ತನ್ನ ಕೆಲಸ, ಮಕ್ಕಳು ಇಷ್ಟೇ ಅವಳ ಪ್ರಪಂಚವಾಯಿತು. ಸಮಯ ಕಳೆದಂತೆ ಎಲ್ಲರ ಹಣೆ ಬರದಲ್ಲೂ ಮದುವೆ ಅಂತ ದೇವರು ಬರದೇ ಕಳಿಸಿರ್ತಾನಲ್ವಾ. ಆ ದಿನವೂ ಬಂದಾಯಿತು. ಒಂದು ಒಳ್ಳೆ ವರನೇ ಸಿಕ್ಕನು. ತಾನು ಮೂರು ಮಕ್ಕಳ ತಾಯಿಯಾಗಿ ಸ್ವಾಭಿಮಾನ, ನಿಷ್ಠುರತೆ, ಆದರೆ ಕೆಟ್ಟದ್ದನ್ನು ಕಂಡ ತಕ್ಷಣವೇ ಅದನ್ನು ಪ್ರತಿಭಟಿಸುವ ಸಾಮರ್ಥ್ಯ ಇರಲೇಬೇಕು ಅಂತ ಬೋಧಿಸಿದಳು. ನಾವು ಬಾಳಬೇಕು, ಬಾಳಲು ಬಿಡಬೇಕು ಅಲ್ಲವೇ ಪ್ರಿಯ ಕೇಳುಗರೆ? ನೀವೇನಂತೀರಾ?